ನಮಸ್ಕಾರ ಸರ್.
ನಮಸ್ಕಾರ.
ಹಾಂ, ತಮ್ಮ ಹೆಸ್ರು ಹೇಳ್ರಿ.
ಶಿವಾನಂದ್ ಮಲ್ಲಪ್ಪ ಚೆಟ್ಟಿ ಅಂತ ಹೇಳ್ರಿ.
ಹ್ಞೂ ರೀ.
ಊರು ತೊದಲ್ಬಾಗೇರಿ, ಜಮಖಂಡಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ ರೀ.
ಹ್ಞೂ ರೀ.
ಇದು ಕಬ್ಬು ರೀ ಜೀರೋ ಟೂ ಸಿಕ್ಸ್ ಫೈವ್ ಅಂತೇಳಿ ಕಬ್ಬು ರೀ.
ಹಾಂ ರೀ.
ಇದು ತಂಪು ನೆಲಕ್ಕೆ ಒಳ್ಳೆ ಕಬ್ಬು ಬರ್ತದಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಇದು ನಿಮ್ಮ ತಂಪು ಜಮೀನು ರೀ ಇದು?
ಹಾಂ, ಇದು ನಮ್ಮದು ಪೂರಾ ಕರಿ ಮಣ್ಣು ರೀ, ತಂಪು ಜಮೀನು ರೀ.
ಹಾಂ.
ಆಮೇಲೆ ಇದು ಈ ನೆಲಕ್ಕೆ ಸೆಟ್ ಆಕೈತಿ, ಒಳ್ಳೆ ಇಳುವರಿ ಬರ್ತೈತೆ ಅಂತ ಹೇಳಕ್ಕೆ ಅಡ್ಡಿ ಇಲ್ಲ ರೀ.
ಈಗ ಈ ಕಟ ಕಟಾವು ಚಾಲು ಐತ್ರಿ ಈಗ?
ಚಲೋ ಹೊಂಟೈತ್ರಿ ಈಗ. ಹಾಂ, ಸದ್ ಕಟಾವು ಚಾಲು ಐತ್ರಿ ಈಗ.
ಹ್ಞೂ, ಚಲೋ.
ಮತ್ತು ಈಗ ನೋಡಿರಿ, ಒಂದು ಎಕರೆಗೆ ಎಪ್ಪತ್ತೈದರ ತನಕ ಎವರೇಜ್ ಕೂತೈತ್ರಿ.
ಎಷ್ಟು ತಿಂಗಳಾತ್ರಿ ಅವಧಿ ಇದಕ್ಕೆ?
ಇದು ಜನವರಿ ಇಪ್ಪತ್ತೈದಕ್ಕೆ ಹಚ್ಚೀನಿ ನಾ, ಹೋದ ಜನವರಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ರೀ.
ಹಾಂ. ಹಾಂ.
ಈ ಜನವರಿ ಇಪ್ಪತ್ತು ಇಪ್ಪತ್ತೈದಕ್ಕೆ ಒಂದು ವರ್ಷ ಆಕೈತೆ ರೀ.
ಒಂದು ವರ್ಷ ಆಕೈತೆ.
ಆದ್ರೆ ಈಗ ಹನ್ನೊಂದು ತಿಂಗಳ ಮ್ಯಾಲೆ ಹತ್ತು ದಿನ ಆತು ರೀ.
ಹ್ಞೂ ಹ್ಞೂ ಹನ್ನೊಂದು ತಿಂಗಳ ಮೇಲೆ ಹತ್ತು ದಿವ್ಸಕ್ಕೆ ನಿಮಗಿದು ಚಲೋ ಇಳುವರಿ ಹೊಂಡಾಗ್ತೈತಿ ಈಗ.
ಹಾಂ, ಇಳುವರಿ ಹೊಂಟೈತಿ.
ಇದು
ಎಪ್ಪತ್ತೈದು ಅಂತೂ ಸರಾಸರಿ ಹೊಂಟ ಬಿಟ್ಟೈತೆ ರೀ.
ಹಾಂ, ಇದನ್ನು ನೀವು
ಕಬ್ಬು ನೋಡಿರಿ, ದಾಡ್ಸಿನೂ ಐತ್ರಿ. ಮತ್ತು ಇಳುವರಿ ಹೇಳ್ಬೇಕಂದ್ರೆ ಇದು ಎತ್ತರಕ್ಕೆ ಹನ್ನೆರಡು ಫೂಟ್ ಅಂತೂ ಕಬ್ಬು ಐತ್ರಿ.
ಹ್ಞೂ
ಮುಂದೆ ದಪ್ಪನೂ ಸೈಜುನು ದಪ್ಪ ಐತ್ರಿ.
ಹ್ಞೂ
ಮತ್ತು ಈ ನೆಲಕ್ಕೆ ಇದು ಕುಡ್ಡ ಪಡ್ಡ ಹಿಂಗೇನು ಹುಳುಕ ಅದು ಆಗಿಲ್ಲ ರೀ, ಓಟ ಆಗಿಲ್ಲ ರೀ.
ಹುಳ್ಕೋದಾಗಿಲ್ಲ. ಮತ್ತು ಯಾವುದೋ ಮರಿ ಕಬ್ಬದು ಯಾವುದೂ ಸತ್ತಿಲ್ಲ?
ಯಾವುದು ಮರಿ ಕಬ್ಬ ಅದು ಯಾವ ಇಲ್ಲ ರೀ.
ಎಲ್ಲ ಸತ್ತಿಲ್ಲ, ಯಾವುದೂ ಸತ್ತಿಲ್ಲ.
ಹಾಂ, ಅಂದ್ರೆ ಇವು ಇದ್ದಟ್ಟು ಸದೃಢ ಅದಾವೆ ರೀ ಕಬ್ಬ, ಒಳ್ಳೆ ಕಬ್ಬು ಅದಾವೆ ರೀ.
ಹ್ಞೂ ಹ್ಞೂ ಅಂದರೆ ಇದು ನೀವು ಕಬ್ಬಿನ ಸಸಿ ನಾಟಿ ಮಾಡಿದ್ರಿ?
ಹಾಂ, ಸಸಿನ ರೀ ಜೀರೋ ಟೂ ಸಿಕ್ಸ್ ಫೈವ್ ಇದು ಸೇಗುನ್ಸಿ ನರ್ಸರಿ ಅವ್ರು ಅಗಿ ಕೊಟ್ಟಾರ ರೀ.
ಹಾಂ.
ಅವ್ರನ್ನ ತಂದು ನಾಟಿ ಮಾಡೀನಿ ರೀ.
ಹಾಂ.
ಒಳ್ಳೆ ಇಳುವರಿ ಬಂದೈತೆ ರೀ.
ಇದ್ರಾಗ ಯಾವುದೋ ಮರಿ ಕಬ್ಬು ಸಾಯುವಂಥದ್ದು ಏನೂ ಆಗೋದಿಲ್ಲ. ಇದ್ದಷ್ಟು ಕಬ್ಬೆಲ್ಲ ದಪ್ಪ ಸದೃಢ ಅದಾವ, ದಪ್ಪ ಮತ್ತು ತೂಕ ಅದಾವ.
ಸದೃಢ ಅದಾವೆ ರೀ, ತೂಕ ಅದಾವೆ ರೀ. ಈಗ ನಾವು ತೂಕ ಮಾಡಿದೀವಿ ರೀ, ಎತ್ತರಕ್ಕೆ ಹನ್ನೆರಡು ಫೂಟ್ ತೋರಿಸೈತೆ ರೀ.
ಹ್ಞೂ
ಆಮೇಲೆ ಗಣಿಕೆ ಲೆಕ್ಕ ಅಂದ್ರೆ ಮೂವತ್ತು ಮೂವತ್ತೊಂದು ಗಣಿಕೆ ರೀ ಐತ್ರಿ.
ಹ್ಞೂ ಹ್ಞೂ
ಮುಂದೆ ತೂಕ ಒಂದು ಕಬ್ಬು ಏನೈತಿ ನಮಗೆ ಮೂರು ಕೆ ಜಿ ಲೆಕ್ಕ ತೋರಿಸೈತೆ ರೀ.
ಹ್ಞೂ ಹ್ಞೂ
ಆದ್ರೆ ಸರಾಸರಿ ಇಪ್ಪತ್ತೆಂಟು ಎರಡು ನೂರ ಎಂಬತ್ತು ಗ್ರಾಮ್ ಅಂತೂ ಕಬ್ಬು ಅದಾವ್ರಿ ನಮ್ಮ.
ಬರೋಬರ.
ಹಾಂ
ಈಗ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ, ಕಬ್ಬು ಹಚ್ಚೋದಕ್ಕಿಂತ ಸಸಿ ನಾಟಿ ಮಾಡೋದು ಉತ್ತಮ ಒಂದು.
ಸ ಏ ಸಸಿ ನಾಟಿ ಮಾಡೋದು ಚಲೋ ಅದ ಸರ್,
ಹ್ಞೂ ಈ ಜಮೀನು ಕಪ್ಪು ಜಮೀನಿಗೆ ಇದು ಟೂ ಸಿಕ್ಸ್ ಫೈವ್ ವೆರೈಟಿ ಚಲೋ ಹೊಂದ್ ಚಲೋ ಹೊಂದ್ಕೋತೈತಿ.
ಒಳ್ಳೆ ಒಳ್ಳೆ ಇಳುವರಿ ಬರ್ತೈತೆ ರೀ.
ಮತ್ತು ಹನ್ನೊಂದರಿಂದ ಹನ್ನೆರಡು ತಿಂಗಳ ಕಬ್ಬು ಬೆಳೀತಂದ್ರೆ ಚಲೋ ಇಳುವರಿ ಕುಂದಿರ್ತೈತಿ ಅನ್ನೋದನ್ನು ನೀವು ಹೇಳಾಕತ್ತೀರಿ.
ಹಾಂ, ಕೊಂಡ್ರತೈತೆ ರೀ. ಹಾಂ ರೀ, ಈಗ ಹನ್ನೊಂದು ತಿಂಗಳು ಮುಗೀತು ರೀ ಎಷ್ಟೇ ರೀ.
ಓಕೆ. ಹ್ಞೂ ಹ್ಞೂ ಇನ್ನೊಂದು ಈಗ ಇದ್ರಾಗ ಒಂದು ಐದು ಗುಂಟೆ ಕಬ್ಬು ನೀವು ಡ್ರಿಪ್ ಮಾಡ್ಲಾರ್ದ ಮಾಡಿದ್ದು ಅಷ್ಟು ಮರಿ ಬಂದಿರಲಿಲ್ಲ ಅಂತ ಹೇಳಿದ್ರಿ.
ಹಾಂ, ಬಂದಿಲ್ಲ ಬಂದಿಲ್ಲ ಸರ್.
ಅಂದರೆ ಡ್ರಿಪ್ ಮಾಡಿದ್ದು ನಿಮ್ಗೆ ಹೆಚ್ಚು ಅನುಕೂಲ ಅನಿಸೈತೆ.
ಹಾಂ, ಡ್ರಿಪ್ ಮಾಡಿದ್ದ ಒಳ್ಳೇದು ಸರ್ ಇದಕ್ಕೆ.
ಹಾಂ ಹಾಂ.
ಅದು ಡ್ರಿಪ್ ಮಾಡೋದು ಒಂದು ಐದು ಗುಂಟೆ ಜಮೀನು ರೀ.
ಹ್ಞೂ
ಒಟ್ಟು ಮೂರರಿಂದ ನಾಲ್ಕು ಕಬ್ಬು ಅಷ್ಟೇ ಇದ್ದು ರೀ. ಇದಕ್ಕೆ ಎಂಟರಿಂದ ಹದಿನೆಂಟು ಕಬ್ಬು ಅದಾವೆ ರೀ ಈ ಗದಿ ಒಳಗೆ.
ಹ್ಞೂ ಹ್ಞೂ
ಸರಾಸರಿ ನಾವು ಒಂದು ಹತ್ತು ಗಳ ಹಿಡಿದ್ರು ರೀ ಒಳ್ಳೆ ಇಳುವರಿ ಬರ್ತೈತಿ ಹೇಳಕ್ಕೆ ಅಡ್ಡಿನೇ ಇಲ್ಲ ರೀ.
ಹ್ಞೂ ಓ ಓಕೆ. ಒಂದು ಎಕರೆಗೆ ನೀವು ಎಷ್ಟು ಖರ್ಚು ಮಾಡಿರಿ ಅಂದಾಜು ಏನು ಬರ್ದಿಟ್ರಿ?
ನಾವೇನು ಬರ್ದಿಲ್ಲ ಸರ. ಟೋಟ್ಲಿ ಒಂದು ಇದು ಹಗಿ ತಂದು ಹಚ್ಕೊಳ್ಳೋದು ಎಲ್ಲ ಡ್ರಿಪ್ ಎಲ್ಲ ಸೇರಿದ್ರೆ ಒಂದು ಎಂಬತ್ತು ಸಾವಿರ ಅದು ಆಗ್ಬೋದು ಸರ್.
ಎ ಎಷ್ಟು ಎಕರೆ ರೀ?
ಗೊಬ್ಬರ ಔಷಧಿ. ಇದು ಎರಡು ಎಕರೆ ಹದಿನಾರು ಗುಂಟೆ ಐತಿ ಸರ್.
ಎರಡು ಎಕರೆ ಹದಿನಾರು ಗುಂಟೆ ಐತೆ.
ಹ್ಞೂ ರೀ,
ಎಷ್ಟು ಆಗ್ಬೋದು ಅಂತ ಅಂದಾಜು ಐತ್ರಿ ಎರಡು ಎಕರೆ ಸೇರಿ?
ಎರಡು ಎಕರೆಗೆ ಈಗ ಸದ್ಯ ಇದ್ರ ಇಳುವರಿ ನೋಡಿದ್ರೆ ಈಗ ಹೋದ್ಲಿ ಇಳುವರಿ ರೀ ಒಂದು ನೂರ ಎಪ್ಪತ್ತೈದು ಟನ್ ಅದು ಆಗ್ಬೋದು ಸರ್.
ಹಾಂ. ಹ್ಞೂ ಹ್ಞೂ
ಎರಡು ಎಕರೆ ಹದಿನಾರು ಗುಂಟೆ ಐತ್ರಿ.
ಹ್ಞೂ ಹಾಂ ಹಾಂ.
ಆಯ್ತು, ಇದಕ್ಕಿಂತ ಮೊದಲು ಈ ಜಮೀನ್ದಾಗ ಏನು ಕಬ್ಬದು ಬೆಳೆದಿದ್ರಿ?
ಇಲ್ಲ ಇಲ್ಲ ಸರ್, ಯಾವಾಗ ಬೆಳೆದಿಲ್ಲ ರೀ.
ಇದೇ ಮೊದಲೇ ಸರ್?
ಇದ ಫಸ್ಟ್ ನಾ ಮಾಡಿದ್ದ ಫಸ್ಟ್ ಇದ ರೀ.
ಹ್ಞೂ
ಪೈಲ ರೇಷ್ಮೆ ಬೆಳೆಗಾರ ನಾವು.
ಹ್ಞೂ ಹ್ಞೂ ಒಟ್ಟು ಈ ಕಬ್ಬು
ಆ ರೇಷ್ಮೆ ದ್ರಾಕ್ಷಿ ಆಗನ ತೆಗೆದು ಬಿಟ್ಟಿವಿ ರೀ.
ಹ್ಞೂ ಈ ಕಬ್ಬು ಬೆಳೆಯಿಂದ ನಿಮಗೆ ಖುಷಿ ಐತಿ?
ಇದ ಫಸ್ಟ್ ರೀ ನಾವು. ಹಾಂ, ಖುಷಿ ಐತಿ ಸರ್.
ಓಕೆ.
ಒಳ್ಳೆ ಖುಷಿ ರೀ.
ಓಕೆ, ಧನ್ಯವಾದಗಳು ಸರ್.
ನಮಸ್ಕಾರ.